ನಾನು ಮೂಲಂಗಿಯಿಂದ ರುಚಿಕರವಾದ ಚಟ್ನಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇದು ಮೂಲಂಗಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, 4 ಹಸಿಮೆಣ್ಸಿನ್ಕಾಯಿನ ನಾನು ಕಟ್ ಮಾಡಿದ್ದೀನಿ, ಸಿಡೀತದೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಹುರ್ಗಡ್ಲೆ ಮತ್ತು ತೆಂಗಿನಕಾಯಿ, ಕರಿಬೇವನ್ನ ನಾನು ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ಜೀರಿಗೆ ಇದೆ ಮತ್ತು ಹುಣಸೆಹಣ್ಣು ಗೊಜ್ಜಿದು ಒಂದು ಸ್ವಲ್ಪ ಉಪ್ಪು ತಗೊಂಡಿದ್ದೀನಿ. ಇನ್ನು ಬೆಳ್ಳುಳ್ಳಿ ಅದನ್ನು ಹಾಕೋವಾಗ ತೋರಿಸ್ತೀನಿ.
ಏನಾಯ್ತು?
ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾನು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಕರಿಬೇವು ಜಾಸ್ತಿನೇ ಹಾಕಿದ್ದೀನಿ ಸ್ನೇಹಿತರೆ. ಬೆಳ್ಳುಳ್ಳಿ ಒಂದು 5-6 ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಫ್ರೈ ಮಾಡಿದ್ರೆ ಮತ್ತೆ ಒಂದು ದಿವಸ ಆದರೂ ಇಟ್ಕೋಬೋದು. ಯಾವಾಗೂ ಮಾಮೂಲು ಚಟ್ನಿ ಮಾಡೋದಕ್ಕೂ ಬೇಜಾರು. ಒಂದೇ ಸಮ ಬರೀ ತೆಂಗಿನಕಾಯಿ ಚಟ್ನಿ ಮಾಡಿದ್ರು ಅದು ಬೇಗ ಹಾಳಾಗ್ಬಿಡುತ್ತೆ. ನೋಡಿ, ಇವಾಗ ನಾನು ಮೂಲಂಗಿನ ಹಾಕ್ಕೊಳ್ತಾ ಇದ್ದೀನಿ. ಎರ್ದ್ಬಿಟ್ಟು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ಚೆನ್ನಾಗಿ ಒಂಚೂರು ಬ್ರೌನ್ ಬಣ್ಣ ಬರೋ ಥರ, ಬ್ರೌನ್ ಅಂದರೆ ಸುಮಾರಾಗಿ ಒಂದು ಸ್ವಲ್ಪ ಫ್ರೈ ಆಗೋ ಥರ ಇದನ್ನ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಇದು. ಬಾಣಂತಿಯರಿಂದನೂ ಸಹ ಊಟ ಮಾಡ್ಬೋದು. ಮತ್ತು ಈ ಚಳಿಗಾಲಕ್ಕೆ ಮುದ್ದೆ, ಅನ್ನ, ಚಪಾತಿ ಮತ್ತು ದೋಸೆ, ಇಡ್ಲಿ ಯಾವ್ದಕ್ಕೆ ಬೇಕಾದರೂ ಮಾಡ್ಕೋಬೋದು ಇದನ್ನ. ನಾನು ಬರೀ ಕರಿಬೇವು ಮತ್ತು ತುಂಬ ಚಟ್ನಿ ಪೌಡರು ಮತ್ತು ಚಟ್ನಿ ಎರಡು ರೆಸಿಪೀಸ್ ನಾನು ಹಾಕಿದ್ದೀನಿ. ಇದನ್ನು ಒಂದು ನಾನು ಹಾಕ್ತಾ ಇದ್ದೀನಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಬರೀ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಅದು ಅದ್ರ ಜೊತೆ ಸ್ವಲ್ಪ ಫ್ರೈ ಆಗಲಿ. ಬೆಳ್ಳುಳ್ಳಿ ಇಂಥವೆಲ್ಲ ಹಸಿದನ್ನ ಹಾಕೋಬೋದು. ನಾನು ಹಸಿದು ಹಾಕಿದ್ರೆ ಕೆಟ್ಟೋಗ್ಬಿಡತ್ತೆ ಅಂದ್ಬಿಟ್ಟು ಎಲ್ಲನೂ ಸಹ ಫ್ರೈ ಮಾಡ್ಕೊಳ್ತೀನಿ ನಾನು. ಇವಾಗ ಒಂದು 3 ಸ್ಪೂನ್ ಅಷ್ಟು ಇದೆ, ದೊಡ್ಡ ಸ್ಪೂನಲ್ಲಿ ಒಂದು 3 ಸ್ಪೂನ್ ಅಷ್ಟು ತೆಂಗಿನಕಾಯಿ ಇದೆ. ನಾನು ಇವತ್ತು ಸೋರೆಕಾಯಿ ದೋಸೆಗೆ ಈ ಚಟ್ನಿನ ಮಾಡ್ತಾ ಇದ್ದೀನಿ. ಏನು ಮಾಡಿದ್ರು ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾವಾಗಲೂ ಚಟ್ನಿ ಮತ್ತು ಊಟಕ್ಕೆ ಸಾರಿಗೆ ಬೇಗ ನಮಗೆ ಟೈಮ್ ಸಾಕಾಗ್ದಿರ ಇರುವಾಗ ಈ ಥರ ಚಟ್ನಿಗಳು ರೆಸಿಪಿಗಳೆಲ್ಲ ಮಾಡ್ಕೋಬೋದು. ಮತ್ತು ಹುರ್ಗಡ್ಲೆ ಹಾಕ್ತಾ ಇದ್ದೀನಿ.
ಇವಾಗ ನೋಡಿ ಆಗಿದೆ ಇದು. ಸ್ವಲ್ಪ ಮಿಕ್ಸಿಗೆ ಹಾಕೊಂಡು ಆಮೇಲೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ನೋಡಿ, ಬೆಲ್ಲ ನಾನು ಹುಣಸೆ ಗೊಜ್ಜು ವಿಡಿಯೋದಲ್ಲಿ ಹಾಕಿದ್ದೀನಿ. ನಾನು ರೆಡಿ ಹುಣಸೆ ಗೊಜ್ಜು ಇಟ್ಕೊಂಡಿರ್ತೀನಿ, ಯಾವಾಗೂ ಹಾಕ್ತೀನಿ. ನೀವು ಹಂಗೆ ಹಾಕೋರಾದರೆ, ಹುಣಸೆಹಣ್ಣು ಹಂಗೆ ಹಾಕೋದಾದರೆ ಒಂದು 2 ಬೆಟ್ಟಷ್ಟು ದಪ್ಪ ಹಾಕೊಳ್ಳಿ. ಮತ್ತು ಇದು ಬೆಲ್ಲ ಆರ್ಗ್ಯಾನಿಕ್ಕು ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚ ಹುಣಸೆ ಗೊಜ್ಜು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ ಇವಾಗ. ತಣ್ಣಗಾಗಿದ ತಕ್ಷಣ ಮಿಕ್ಸಿಗೆ ಹಾಕೊಳ್ಳೋಣ. ಕೊತ್ತಂಬರಿ ಏನು ಫ್ರೈ ಆಗೋದು ಬೇಡ, ಹಂಗೆ ಹಾಕೊಳ್ತಾ ಇದ್ದೀನಿ. ಅದೇ ಬಿಸಿಗೆ ಸ್ವಲ್ಪ ಫ್ರೈ ಆದರೆ ಬಾಡಿದ್ರೆ ಸಾಕು. ಚಟ್ನಿ ರುಬ್ಬಿದೆ. ಇವಾಗ ಒಂಚೂರು ಒಗ್ಗರಣೆ ಹಾಕೊಳ್ಳೋಣ. ಒಂದು ಎರಡೇ ಎರಡು ಚಮಚ ಎಣ್ಣೆ ಹಾಕ್ತೀನಿ ನಾನು. ಒಂದು ಚಮಚ ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಉದ್ದಿನಬೇಳೆ, ಒಣ ಮೆಣಸಿನ್ಕಾಯಿ, ಸಾಸಿವೆ ಹಾಕ್ತಾ ಇದ್ದೀನಿ. ನಾನು ಹುರಿದಿಲ್ಲ, ಹಂಗೆ ಹಾಕಿದ್ದೀನಿ. ಸ್ವಲ್ಪ ಹಿಂಗೆ ಹಾಕೊಳ್ತೀನಿ ನಾನು. ಇದಕ್ಕೆ ನಾನು ಚಟ್ನಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ ಇದು. ಮುದ್ದೆಗಾಗಿರ್ಬೋದು, ಅನ್ನಕ್ಕಾಗ್ಬೋದು, ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಮಾಡಿ ಒಂದ್ಸರಿ, ತುಂಬ ಚೆನ್ನಾಗಿರುತ್ತೆ. ಈ ಚಳಿಗೂ ಅದಕ್ಕೂ ತುಂಬ ಇಷ್ಟಪಟ್ಕೊಂಡು ಊಟ ಮಾಡ್ತಾರೆ ಎಲ್ಲರೂ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೀರು ಬೇಕಾದರೆ ಹಾಕೊಂಡು ಸ್ವಲ್ಪ ತೆಳ್ಳಗೂ ಮಾಡ್ಕೋಬೋದು, ಇಲ್ಲ ಗಟ್ಟಿಗೂ ನಾವು ಬಳಸ್ಕೋಬೋದು. ತುಂಬ ಒಳ್ಳೆಯ ರೆಸಿಪಿ ಸ್ನೇಹಿತರೆ ಇದು, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಜೀರ್ಣ ಆಗುತ್ತೆ. ಎದೆ ಉರಿ ಆ ಥರ ಎಲ್ಲ ಜೀರ್ಣ ಆಗಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋರಿಗೆಲ್ಲ ಇದು ತುಂಬ ಒಳ್ಳೆಯದು ಮೂಲಂಗಿ ಚಟ್ನಿ.